Anurag Kashyap ಅವರು ಈಗ ಬಾಲಿವುಡ್ ಬಗ್ಗೆ ಅಸಹ್ಯ ತೋರಿದ್ದಾರೆ. ಬಾಲಿವುಡ್ಗೆ ಅವರದ್ದೇ ಆದಂತಹ ಕೊಡುಗೆಯನ್ನ ಕೊಟ್ಟಿರುವಂತಹ anurag kashyap ಅವರು ಹೀಗೆ ಹೇಳಿದ್ದಾದ್ರೂ ಯಾಕೆ? ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ನಟ, ನಿರ್ದೇಶಕ, ನಿರ್ಮಾಪಕ, ಬರಹಗಾರ, ಹೀಗೆ ಹತ್ತು ಹಲವು ವಿಭಾಗಗಳಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿ ತೊಡಗಿಸಿಕೊಂಡಿರುವಂತಹ anurag kashyap ಅವರು ಈಗ ಬಾಲಿವುಡ್ ಬಗ್ಗೆ ಅಸಹ್ಯ ತೋರಿದ್ದಾರೆ. ಹಾಗೆ ಅವರಿಗೆ ಅಸಮಾಧಾನ ಇದೆ ಅಂತ ಹೇಳಿ ವ್ಯಕ್ತಪಡಿಸಿದ್ದಾರೆ. ಬಾಲಿವುಡ್ಗೆ ಅವರದ್ದೇ ಆದಂತಹ ಕೊಡುಗೆಯನ್ನ ಕೊಟ್ಟಿರುವಂತಹ anurag kashyap ಅವರು ಹೀಗೆ ಹೇಳಿದ್ದಾದ್ರೂ ಯಾಕೆ? ನನಗೆ ಬಾಲಿವುಡ್ ಇಂಡಸ್ಟ್ರಿ ಮೇಲೆ ಅಸಹ್ಯ ಇದೆ ಅಂತ ಹೇಳಿ ಹಾಲಿವುಡ್ ರಿಪೋರ್ಟರ್ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆ ಇವರು ಈ ಹಿಂದೆ ಮಂಗಳೂರಿಗೆ ಉಪೇಂದ್ರ ಅವರನ್ನ ಹುಡುಕೊಂಡು ಕೂಡ ಹೋಗಿದ್ರಂತೆ. ಹಾಗಾದ್ರೆ ಏನಿದು ಸ್ಟೋರಿ ನೋಡ್ಕೊಂಡ್ ಬರೋಣ ಬನ್ನಿ.
ಉಪೇಂದ್ರ ಎ ಮತ್ತು ಓಂನಿಂದ ಪ್ರಭಾವಿತನಾದವರು. ಉಪ್ಪಿಯನ್ನ ಹುಡುಕಿ ಮಂಗಳೂರಿಗೆ ಬಂದದ್ದ ಕಶ್ಯಪ್. ಮೊನ್ನೆ ಕಂಗನಾ, ಇಂದು anurag kashyap. ಬಾಲಿವುಡ್ ಅಂದ್ರೆ ಅಸಹ್ಯ, ಸೌತ್ನಲ್ಲಿ ಸೆಟಲ್. RGV ಮತ್ತು ಶಂಕರ್ ಗರಡಿಯಲ್ಲಿ ಪಳಗಿದ್ದ anurag kashyap. ತಮಿಳು ಮಹಾರಾಜ ಚಿತ್ರದಲ್ಲಿ ವಿಲನ್ ಖದರ್. ಬಾಲಿವುಡ್ಗೆ ಬಹುದೊಡ್ಡ ಕೊಡುಗೆ ನೀಡಿರೋ anurag kashyap ಅದ್ಯಾಕೋ ಬಾಲಿವುಡ್ ತೊರೆಯೋ ಮಾತನಾಡಿದ್ದಾರೆ. ನನಗೆ ಹಿಂದಿ ಚಿತ್ರರಂಗ ಅಸಹ್ಯ ಅನ್ಸ್ತದೆ, ನಾನು ಪರ್ಮನೆಂಟ್ ಆಗಿ ಸೌತ್ಗೆ ಶಿಫ್ಟ್ ಆಗ್ಬಿಡ್ತೀನಿ ಅಂತಲೂ ಮಾತನಾಡಿದ್ದಾರೆ. ಹೌದು, the Hollywood ರಿಪೋರ್ಟರ್ಗೆ ನೀಡಿರೋ ಸಂದರ್ಶನದಲ್ಲಿ anurag kashyap ತಾನು ಕೆಲಸ ಮಾಡೋ ಹಿಂದಿ ಚಿತ್ರರಂಗದ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸೌತ್ ಡೈರೆಕ್ಟರ್ಗಳಾದ ರಾಮ್ ಗೋಪಾಲ್ ವರ್ಮಾ ಹಾಗೂ ಶಂಕರ್ ಗರಡಿಯಲ್ಲಿ ಪಳಗಿದ್ದ anurag kashyap ಒಳ್ಳೆಯ ಬರಹಗಾರನಾದರು. ನಂತರ RGV ಸೂಚನೆಯಂತೆ ಉಪೇಂದ್ರ ಅವರ ಎ ಮತ್ತು ಓಂ ಸಿನಿಮಾಗಳನ್ನ ನೋಡಿ ಅವುಗಳಿಂದ ಸಿಕ್ಕಾಪಟ್ಟೆ ಪ್ರಭಾವಿತರಾಗಿದ್ದಾರಂತೆ. ಅಷ್ಟೇ ಅಲ್ಲದೆ ಉಪೇಂದ್ರ ಅವರನ್ನ ಹುಡುಕಿಕೊಂಡು ಮಂಗಳೂರುವರೆಗೂ ತೆರಳಿ ಅವರ ಸಿನಿಮಾ ಶೂಟಿಂಗ್ ಸೆಟ್ಗಳನ್ನ ಅವಲೋಕಿಸುತ್ತಿದ್ದರಂತೆ. ಆ ಮೂಲಕವೇ ನನ್ನ ಸೌತ್ ಎಂಟ್ರಿ ಆಗಿತ್ತು ಅಂತ ನಮ್ಮ ಟ್ರೆಂಡ್ ಸೆಟ್ಟರ್ ಉಪೇಂದ್ರ ಅವರನ್ನ ಕೊಂಡಾಡಿದ್ದಾರೆ. ಇನ್ನು ಸೌತ್ ಸೂಪರ್ ಸ್ಟಾರ್ ಹಾಗೂ ಮೆಗಾಸ್ಟಾರ್ಗಳಾದ ರಜನಿಕಾಂತ್ ಹಾಗೂ ಚಿರಂಜೀವಿ ಸಿನಿಮಾಗಳ ಹಿಂದಿ ಡಬ್ ವರ್ಷನ್ನ ನೋಡ್ತಿದ್ದೆ ಅಂತಲೂ ಹೇಳಿದ್ದಾರೆ. ನಯನ್ತಾರಾ ನಟನೆಯ ಇಮೈಕಾ ನೋಡಿಗಳ್ ಸಿನಿಮಾ ಹಾಗೂ ಇತ್ತೀಚೆಗೆ ತೆರೆಕಂಡ ವಿಜಯ್ ಸೇತುಪತಿ ಜೊತೆಗಿನ ಮಹಾರಾಜ ಅನ್ನೋ ತಮಿಳು ಚಿತ್ರಗಳಲ್ಲಿ ನಟಿಸಿದ್ರು anurag kashyap. ಒಟ್ಟಾರೆಯಾಗಿ ಸೌತ್ ಸಿನಿಮಾಗಳ ತಂತ್ರಜ್ಞರು, ಕಂಟೆಂಟ್, ಮೇಕಿಂಗ್, ಶಿಸ್ತು, ಕ್ರಿಯೇಟಿವಿಟಿ, ವೈವಿಧ್ಯಮಯಗಳಿಂದ ಅಕ್ಷರಶಃ ಪ್ರಭಾವಿತರಾಗಿದ್ದಾರೆ anurag kashyap. ಇತ್ತೀಚೆಗೆ ಸಂಸದೆ ಕಮ್ ಬಾಲಿವುಡ್ ಕ್ವೀನ್ ಕಂಗನಾ ರಾಣಾವತ್ ನಮ್ಮ ಬಾಲಿವುಡ್ ಮಂದಿಗೆ ಬೀಚ್ ಹಾಗೂ ಹೀರೋಯಿನ್ ಬಿಟ್ರೆ ಬೇರೇನೂ ಗೊತ್ತಿಲ್ಲ ಅಂತ ಬಿ ಟೌನ್ ಕಾಲೆಳೆದಿದ್ರು. ಇದೀಗ ಬಿ ಟೌನ್ಗೆ ಗುಡ್ ಬೈ ಹೇಳಿ ಸೌತ್ಗೆ ಬಂದು ಸೆಟಲ್ ಆಗುವ ಮಾತುಗಳನ್ನಾಡಿದ್ದಾರೆ anurag kashyap. ಇದನ್ನ ಕಂಡು ಸೌತ್ ಮಂದಿ welcome to south ಅಂತ ಕಶ್ಯಪ್ಗೆ ಸ್ವಾಗತ ಕೋರ್ತಿದ್ದಾರೆ.
ಅವ್ರಿಗೆ ಸೌತ್ ಸಿನಿಮಾ ಇಂಡಸ್ಟ್ರಿಗೆ ಬಂದು ಸೆಟಲ್ ಆಗಬೇಕು ಅನ್ನೋ ಆಸೆ ಇದೆ ಅಂತ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಬಾಲಿವುಡ್ ಸಿನಿಮಾ ಬಗ್ಗೆ, ಬಿ ಟೌನ್ ಬಗ್ಗೆ ಅವರಿಗೆ ಅಸಮಾಧಾನ ಇರೋದನ್ನ ಕೂಡ ಇದರಲ್ಲಿ ನಾವು ತಿಳ್ಕೊಬೋದಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.